ಮಹಾಮಾಯಿ ಬಾತಾಯಿ ಮಹಾಮಾಯಿ ಮಾಡುವೆ ವಂದನ, ಕೈ ಹಿಡಿದು ಕಾಪಾಡು ಈ ನಿನ್ನ ಕಂದಣ. ಭಕ್ತಿದಿಂದ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಲಾ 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 ಬೆನ್ನ
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಹಾಮಾಯಿ, ಬಾತಾಯಿ ಮಹಾಮಾಯಿ ಮಾಡುವೆ ವಂದನ, ಕೈಯ ಹಿಡಲು ಕಾಪಾಡು ಈ ನಿನ್ನ ಕಂದನ. ಭಕ್ತದಿಂದ ಲಾಲ ಲಾಲ ಲ ಭಕ್ತದಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತು ಇರುತ್ತಾಯಿ ನೀನು ನನ್ನ ಬೆನ್ನ. ಭಕ್ತದಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತು ಇರುತ್ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಹಾಮಾಯಿ, ಬಾತಾಯಿ ಮಹಾಮಾಯಿ ಮಾಡುವೆ ವಂದನ, ಕೈ ಹಿಡಿದು ಕಾಪಾಡು ಈ ನಿನ್ನ ಕಂದನ.
ದನ
ಭಕ್ತಿದಿಂದ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಲಾ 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 ಬೆನ್ನ
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಹಾಮಾಯಿ, ಬಾತಾಯಿ ಮಹಾಮಾಯಿ ಮಾಡುವೆ ವಂದನ, ಕೈಯ ಹಿಡದು ಕಾಪಾಡು ಈ ನಿನ್ನ ಕಂದನ. ಭಕ್ತದಿಂದ ಲಾಲ ಲಾಲ ಲ ಭಕ್ತದಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತು ಇರುತ್ತಾಯಿ ನೀನು ನನ್ನ ಬೆನ್ನ. ಭಕ್ತದಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತು ಇರುತ್ತಾಯಿ ನೀನು ನನ್ನ ಬೆನ್ನ.
ದೈವವೇ ದೇವರೆಂದು ನಂಬಿ ಬಂದಿನ, ತಾಯಿ ನಿನ್ನ ಸೇವನ ಮಾಡಲು ನಿಂತೇನ. ದೈವವೇ ದೇವರೆಂದು ನಂಬಿ ಬಂದೀನ, ತಾಯಿ ನಿನ್ನ ಸೇವೆ ನಾ ಮಾಡಲು ನಿಂತೇನ. ಅಜ್ಞಾನಿ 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 ಕಂದನ ನನಗಿಲ್ಲ ಶಿಕ್ಷಣ, ಕೂಡಿದ ಸಬದಾಗ ಕಳಿಬ್ಯಾಡ ನನ್ನ ಮಾನ. ಭಕ್ತಿದಿಂದ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಲಾ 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 ಬೆನ್ನ
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಹಾಮಾಯಿ, ಬಾತಾಯಿ ಮಹಾಮಾಯಿ ಮಾಡವ ವಂದನ, ಕೈಯ ಹಿಡದ ಕಾಪಾಡೋ ಈ ನಿನ್ನ ಕಂದನ. ಭಕ್ತದಿಂದ ಲಲ ಲಲ, ಭಕ್ತದಿಂದ ಭಜಿಸುವನು ತಾಯಿ ನಾನು ನಿನ್ನ, ಯಾವತ್ತೋ ಇರು ತಾಯಿ ನೀನು ನನ್ನ ಬೆನ್ನ. ಭಕ್ತದಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತೋ ಇರು ತಾಯಿ ನೀನು ನನ್ನ ಬೆನ್ನ.
ದೈವವೇ ದೇವರೆಂದು ನಂಬಿ ಬಂದಿನ, ತಾಯಿ ನಿನ್ನ ಸೇವೆ ಮಾಡಲು ನಾನು ನಿಂತೇನ. ದೈವವೇ ದೇವರೆಂದು ನಂಬಿ ಬಂದಿನ, ತಾಯಿ ನಿನ್ನ ಸೇವೆ ಮಾಡಲು ಬಂದು ನಿಂತೇನ. ಅಜ್ಞಾನಿ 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 ಕಂದನ ನನಗಿಲ್ಲ ಶಿಕ್ಷಣ, ಕೂಡಿದ ಸಬದಾಗ ಕಳಿಬ್ಯಾಡ ನನ್ನ ಮಾನ. ಭಕ್ತಿದಿಂದ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಲಾ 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 ಲಾ.
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ನಿನ್ನ ಬಾತಾಯಿ ಮಹಾಮಾಯಿ, ಬಾತಾಯಿ ಮಹಾಮಾಯಿ ಮಾಡವ ವಂದನ, ಕೈಯ ಹಿಡದು ಕಾಪಾಡು ಈ ನಿನ್ನ ಕಂದನ. ಭಕ್ತದಿಂದ ಲ ಲ ಲ ಲ ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯೇ ನೀನು ನನ್ನ ಬೆನ್ನ. ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯೇ ನೀನು ನನ್ನ ಬೆನ್ನ.
ಮಂಗಳ ಚಂಡಿಕ ಮೊದಲಿಗೆ ನೆನೆಯತ್ತಿನ ನಿನ್ನ, ಪ್ರಕೃತ ಕಲದಿಂದ ಆಗಿ ಬಂದಿ ಜನನ. ಮಂಗಳ ಚಂಡಿಕ ಮೊದಲಿಗೆ ನೆನೆಯತ್ತೀನಿ ನಿನ್ನ, ಪ್ರಕೃತ ಕಲದಿಂದ ಆಗಿ ಬಂದಿ ಜನನ. ನಿನ್ನ ಪೂಜೆ ನಿನ್ನ ಪೂಜೆ ನಿನ್ನ ಪೂಜೆ ಆಗೋದು ಮಂಗಳವಾರ ದಿನ. ದೂರ ಮಾಡ ತಾಯಿ ನೀ ಬಂದಂತ ವಿಘ್ನ.
ವಿಘ್ನ
ಭಕ್ತಿದಿಂದ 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 ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಲ ಲ ಲ ಲ ಲ. ನೀನು ನನ್ನ ಬೆನ್ನ.
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಬಾತಾಯೇ ಮಹಾಮಾಯಿ, ಬಾತಾಯೇ ಮಹಾಮಾಯೇ ಮಾಡುವೆ ವಂದನ, ಕೈಯ ಹಿಡದು ಕಾಪಾಡು ಏನಿನ ಕಂದನ. ಭಕ್ತಿಯಿಂದ ಲಲ ಲಲ ಭಕ್ತಿಯಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯೇ ನೀನು ನನ್ನ ಬೆನ್ನ. ಭಕ್ತಿಯಿಂದ ಭಜಿಸುವೆನು ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯೇ ನೀನು ನನ್ನ ಬೆನ್ನ.
ದೂರ ಮಾಡಿದ ಭಕ್ತರಿಗೆ ಬಂದ ಬಂಜಿತಾನ, ಮಕ್ಕಳ ಇಲ್ಲದವರಿಗೆ ಕೊಟ್ಟಿದಿ ಸಂತಾನ. ದೂರ ಮಾಡಿದ ಭಕ್ತರಿಗೆ ಬಂದ ಬಂಜಿತಾನ, ಮಕ್ಕಳ ಇಲ್ಲದವರಿಗೆ ಕೊಟ್ಟಿದಿ ಸಂತಾನ. ಬಡತಾನ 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 ಓಡಿಸಿ ಕೊಟ್ಟಿದಿ ಸಿರಿತಾನ, ಭಯ ಬಿಡಿಸಿ ದಯ ತೋರಿ ಕಾಯವ ಕಂದನ.
ಕಂದನ
ಭಕ್ತಿದಿಂದ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಲಲ ಲಲ ಬೆನ್ನ
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಹಾಮಾಯಿ, ಬಾತಾಯಿ.
ತಾಯಿ ಮಹಾಮಾಯಿ ಮಾಡುವ ವಂದನ, ಕೈಯ ಹಿಡಲು ಕಾಪಾಡು ಏನಿನ ಕಂದನ. ಭಕ್ತಿಯಿಂದ ಲಲ ಲಲ ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ. ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಶಿವನಿಗೆ ದೂರ ಮಾಡಿದ ಬಂದ ಕಂಟಕನ, ನಿಮ್ಮ ಶಿವ ಮಾಡ್ಯಾನ ಕೇಳ ದೇವಿ ಧ್ಯಾನ. ಶಿವನಿಗೆ ಶಿವನಿಗೆ ದೂರ ಮಾಡಿದ ಬಂದ ಕಂಟಕನ, ನಿಮ್ಮ ಶಿವ ಮಾಡ್ಯಾನ ಕೇಳ ದೇವಿ ಧ್ಯಾನ. ಭಕ್ತರ ಭಕ್ತರ ಏಜ್ ಮುರಿದಿಟ್ಟಿರ್ತಾನ ಎಲ್ಲರ.
ಮುರಿದು ನಿಮ್ಮ ತಲೆ ಮೇಲೆ ಇಟ್ಕೊಂಡು ಹೋಗ್ರಿ ಅವ್ನು.
ಭಕ್ತರ ಪಾಲಿಗೆ ನೀನು ಕಾಮಧೇನ, ನಿನ್ನ ಕರುಣ ಒಂದೇ ಸಾಕು ಜೀವನ ಪಾವನ.
ವನ ಲ ಲ ಲ ಲ
ಭಕ್ತಿದಿಂದ ಲಕಪ್ಪ ಹಂಗತಿ ಕವಾಲಿ. ಭಕ್ತಿದಿಂದ ಏ ಭಕ್ತಿದಿಂದ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಲ ಲ ಲ ಲ ಬೆಳ್ಳ
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಹಾಮಾಯಿ, ಬಾತಾಯಿ ಮಹಾಮಾಯಿ ಮಾಡುವ ವಂದನ, ಕೈಯ ಹಿಡಲು ಕಾಪಾಡು ಏನಿನ ಕಂದನ. ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ. ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಶಿವನಿಗೆ ದೂರ ಮಾಡಿದ ಬಂದ ಕಂಟಕನ, ನಿಮ್ಮ ಶಿವ ಮಾಡ್ಯಾನ ಕೇಳದೇವಿ ಧ್ಯಾನ. ಮುಂಜಾನೆ ಕಮಿಟಿ ರೊಕ್ಕ ಕೊಡಂಗಿಲ್ಲ ರಾಮಣ್ಣ. ಏ ಹಂಗನೆ ಮಾಡಗಪ್ಪ ನಮ್ಮ ನಾವು. ಶಿವನಿಗೆ ದೂರ ಮಾಡಿದ ಬಂದ ಕಂಟಕನ, ನಿಮ್ಮ ಶಿವ ಮಾಡ್ಯಾನ ಕೇಳದೇವಿ ಧ್ಯಾನ. ಭಕ್ತರ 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 ಪಾಲಿಗೆ ನೀನು ಕಾಮಧೇನ, ನಿನ್ನ ಕರುಣೆ ಒಂದು ಸಾಕು ಜೀವನ ಪಾವನ.
ಹೌದು. ವಣ
ಭಕ್ತಿದಿಂದ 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 ಭಜಿಸುವೆನು ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಲಲ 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 ಬೆಳ್ಳ
ಭಕ್ತಿದಿಂದ ಭಜಿಸುವೆನು ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಾಮಾಯಿ ಬಾತಾಯಿ ಮಾಮಾಯಿ ಮಾಡುವ ವಂದನ, ಕೈಯ ಹಿಡಲು ಕಾಪಾಡು ಏನಿನ ಕಂದನ. ಭಕ್ತಿದಿಂದ ಏ ಭಕ್ತಿದಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ. ಭಕ್ತಿದಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಮುಧೋಳ ತಾಲೂಕು ಬೆಳಗಾಲಿ ಆಗ್ಯದ ವಾಹಿನ, ಲಕ್ಕಮದೇವಿ ಬಂದು ಅಲ್ಲಿ ಹಾಕ್ಯಾಳ ಆಸನ. ಮುಧೋಳ ಏ ಮುಧೋಳ ತಾಲೂಕು ಬೆಳಗಾಲಿ ಆಗ್ಯದ ವಾಹಿನ, ಲಕ್ಕಮದೇವಿ ಬಂದು ಅಲ್ಲಿ ಹಾಕ್ಯಾಳ ಆಸನ. ಬೆಳಗಲಿ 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 ಪರಸಣ್ಣ ಸಾಹಿತ್ಯ ರತ್ನ, ಸಬದಾಗ ಕುಣದಾಡಿ ಮಾಡವ ಗಾಯನ.
ಏಳ ಲಲ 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 ಲಲ
ಭಕ್ತಿದಿಂದ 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 ಭಜಿಸುವೆನು ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ನೀನು ನನ್ನ ಬೆನ್ನ.
ಭಕ್ತಿದಿಂದ ಭಜಿಸುವೆನು ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಬಾತಾಯಿ ಮಾಮಾಯಿ ಬಾತಾಯಿ ಮಾಮಾಯಿ ಮಾಡುವ ವಂದನ, ಕೈಯ ಹಿಡಲು ಕಾಪಾಡು ಏನಿನ ಕಂದನ. ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ. ಭಕ್ತಿಯಿಂದ ಭಜಿಸುವೆನೋ ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯಿ ನೀನು ನನ್ನ ಬೆನ್ನ.
ಯರಗಟ್ಟಿ ತಾಲೂಕು ಮಾರಮದೇವಿ ಆಗ್ಯದ ವಾಹಿನ, ಲಕ್ಕಮದೇವಿ ಬಂದು ಇಲ್ಲಿ ಹಾಕ್ಯಾಳ ಆಸನ. ಮಾಡಮಗೇರಿ ಆಗ್ಯದ ಜಗದಾಗ ವಾಹಿನ, ಲಕ್ಕಮದೇವಿ ಬಂದು ಇಲ್ಲಿ ಹಾಕ್ಯಾಳ ಆಸನ. ತೇಜ ಮಾಲಕ್ ಇಲ್ದ ನೋಡ್ಬೇಕಲ್ಲ.
Belagali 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 ಪರಸಣ್ಣ ಸಾಹಿತ್ಯ ರತ್ನ ಸಬದಾಗ ಪರಸಣ್ಣ ಮಾಡವ ಗಾಯನ. ಭಕ್ತಿದಿಂದ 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 ಏ ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಲಾ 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 ಎಲ್ಲ
ಭಕ್ತಿದಿಂದ ಭಜಿಸುವೆನೋ ದೇವಿ ನಾನು ನಿನ್ನ, ಯಾವತ್ತೂ ಇರು ತಾಯಿ ನೀನು ನನ್ನ ಬೆನ್ನ.
ಬಾತಾಯೇ ಮಾಮಾಯೇ, ಬಾತಾಯೇ ಮಾಮಾಯೇ ಮಾಡುವ ವಂದನ, ಕೈಯ ಹಿಡಿದು ಕಾಪಾಡೋ ಏನಿನ ಕಂದನ. ಭಕ್ತಿಯಿಂದ ಬಯಸುವೇನು ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯೇ ನೀನು ನನ್ನ ಬೆನ್ನ. ಭಕ್ತಿಯಿಂದ ಬಯಸುವೇನು ತಾಯಿ ನಾನು ನಿನ್ನ, ಯಾವತ್ತೂ ಇರುತ್ತಾಯೇ ನೀನು ನನ್ನ ಬೆನ್ನ.
ಸದ್ಗುರುವೇ ಎಲ್ಲಿರುವೆ,
ಏ
ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ, ಉದಯವಾಯಿತು ಏಳು ಸ್ವಾಮಿ ಪುಷ್ಪಗಳ ಏ ಪುಷ್ಪಗಳ ಪುಷ್ಪಗಳ ಪರಿಮಳ ವಾಸಿಸುತ್ತಿವೆ ಏಳು, ದುಂಬಿಗಳು ಮೈ ಮರೆತು ಹಾಡುತ್ತಿವೆ ಏಳು.
ರೂಢ ಸ್ವಾಮಿ ದಯೆಯಿಂದ ಲಾ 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 ಲಾ.
ಪುಷ್ಪಗಳು ಏ ಪುಷ್ಪಗಳ ಪರಿಮಳ ವಾಸಿಸುತ್ತಿವೆ ಏಳು, ತುಂಬಿಗಳು ಮೈ ಮರೆತು ಹಾಡುತ್ತಿವೆ ಏಳು.
ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ ಗುರು ಸತ್ತಾರೂಢ, ಉದಯವಾಯಿತು ಏಳು ಸ್ವಾಮಿ ದಯೆಯಿಂದ. ಪುಷ್ಪಗಳು ಪರಿಮಳವ ಬೀಸುತ್ತೇವೆ ಏಳು, ದುಂಬೆಗಳು ರಸದೊಂಬೆ ಹಾಡುತ್ತೇವೆ ಏಳು. ಪುಷ್ಪಗಳು ಪರಿಮಳವ ಬೀಸುತ್ತೇವೆ ಏಳು, ದುಂಬೆಗಳು ರಸದೊಂಬೆ ಹಾಡುತ್ತೇವೆ ಏಳು.